For once I am overwhelmed. ಯಾಕೆಂತ ಅಂದ್ರೆ ಸಾಮಾನ್ಯವಾಗಿ ನಾನು ಸ್ಟೇಜ್ ಮೇಲೆ ಬಂದ್ರೆ I am on to myself and I am comfortable. ಆದ್ರೆ ಇವತ್ತು ಸ್ವಲ್ಪ ಗಾಬರಿಲಿದ್ದೀನಿ. ಯಾಕೆ ಅಂತ ಅಂದ್ರೆ ಒಂದು ತಟ್ಟಂತ ಹೇಳ್ಬೇಕು, ಎರಡನೇದು ನಕಾರಾತ್ಮಕ ತಂತ್ರಗಳಿಗೆ ಅವಕಾಶ ಇಲ್ಲ. ಸೊ ನನಗೆ ಗೊತ್ತಿರೋದೇ ನಕಾರಾತ್ಮಕ ತಂತ್ರಗಳು. ಸೊ ಸ್ವಲ್ಪ ಇದರಲ್ಲಿದ್ದೀನಿ. If wealth is lost, nothing is lost. ಯಾಕೆ ಅಂತ ಅಂದ್ರೆ ವಾಪಸ್ ಹೋಗಿ ಸಿರಿವಂತಿಕೆಯ ಸರಳ ಸೂತ್ರಗಳನ್ನ ಓದಿ ಸಂಪಾದಿಸ್ಕೊಳ್ಬಹುದೇನೋ. If health is lost, something is lost ಅಂತ ಅಂತಾರೆ. But if character is lost, everything is lost ಅಂತ ಅಂತಾರೆ. ಸೊ ಇವತ್ತು ಈ ನಾಲ್ಕು ಬೇರೆ ಬೇರೆ ಪುಸ್ತಕಗಳನ್ನ ಬೆಸೀತಾ ಇರುವಂತಹ ಬೇರೆ ಬೇರೆ ಕೊಂಡಿಗಳನ್ನ ಇಟ್ಕೊಂಡು, ಈ ನಾಲ್ಕು ಪುಸ್ತಕಗಳನ್ನ ಓದಿರೋ ಕಾನ್ಫಿಡೆನ್ಸ್ ಅಲ್ಲಿ ಕೊಂಡಿಗಳನ್ನ ಇಟ್ಕೊಂಡು ಆ ಮಾತಾಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಮೊದಲನೇದಾಗಿ ಈ ಸಂವಾದದಲ್ಲಿ ಏನನ್ನ ತರ್ಬೋದು ಅನ್ನೋದ್ರ ಬಗ್ಗೆ ಒಂದು ಕ್ಲೂ ಕೊಡ್ತೀರಾ ಅಂತ ಸತೀಶ್ ಅವರು ನಮ್ಮ ಕಾಫಿ ಕಾನ್ವರ್ಸೇಷನ್ ಅಲ್ಲಿ ಕೇಳಿದಾಗ ನಾನೊಂದು ಸಣ್ಣ ಕ್ಲೂ ಕೊಟ್ಟೆ ರಂಗಸ್ವಾಮಿ ಅವ್ರಿಗೆ. ಇದೇನಪ್ಪಾ ಅಂತ ಅಂದ್ರೆ ಸಿರಿವಂತಿಕೆ ಅಂತ ಅಂದ್ರೆ ಏನು ಅಂದ್ರೆ ನನ್ನ ವ್ಯಾಖ್ಯಾನದಲ್ಲಿ ಸಾಕು ಅನ್ನೋನೇ ಸಿರಿವಂತ ಅಂತ ಹೇಳಿದೆ. ಬೇಕು ಅನ್ನೋನು ಬಡವಾಗಿರ್ತಾನೆ, ಬಡತನ ಅನ್ನೋದು ಬೇಕು ಅನ್ನುವಂಥ ಸ್ಥಿತಿ, ಸಾಕು ಅನ್ನೋನು ಸಾಹುಕಾರ ಅನ್ನೋ ಮಾತನ್ನ ಹೇಳಿದೆ. ಆದ್ರೆ ನಮ್ಮ ಭಾಷೆಯಲ್ಲಿ ಸಾಕು ಅನ್ನೋದಕ್ಕೆ ಹಲವು ಅರ್ಥಗಳಿವೆ ಅಲ್ವಾ? ಒಂದು, ಸಾಕು ಅನ್ನೋದು ಸ್ಯಾಟಿಸ್ಫ್ಯಾಕ್ಷನ್ ನ ದ್ಯೋತಕ. ಮತ್ತೊಂದು ಅರ್ಥದಲ್ಲಿ ಸಾಕು ಅಂತ ಅಂದ್ರೆ ಮಿತವ್ಯಯ, ಓಕೆ, ಹಿತಮಿತವಾಗಿ ಆಹಾರ ಸ್ವೀಕರಿಸಬೇಕು ಅನ್ನೋದ್ರ ಬಗ್ಗೆ ಸೋಮೇಶ್ವರ್ ಅವರು ಬರೆದಿದ್ದಾರೆ. ಆ ಮಿತದ ವಿಷಯ. ಮೂರನೇದು ಸಾಕು ಅಂತ ಅಂದ್ರೆ ಅದು ಆಧ್ಯಾತ್ಮದ ಕಡೆ ಹೊರಳೋ ಲಕ್ಷಣ. ನನಗೆ ಇದು ಸಾಕು, ಮತ್ತೊಂದರ ಕಡೆ ನನ್ನ ಪಯಣ ಅನ್ನೋಂಥದ್ದು. ಕೊನೆಗೆ ಸತೀಶ್ ಅವರು ಪುಸ್ತಕ ಬರೆದಿದಾರಲ್ಲ, ಆ ಸಾಕು ಏನಪ್ಪಾ ಅಂತ ಅಂದ್ರೆ ಗ್ರೀಡ್ ಕಡೆ ಹೊರಳಿದಾಗ ಸಾಕುನ ಬಿಟ್ಟು ಅಲ್ಲಿ ಸಿಕ್ಕಾಕೊಳ್ಳುವಂಥದ್ದು, ಮತ್ತೆ ಅದು ನಮ್ಮನ್ನ ಸಾಕು ಸಾಕು ಮಾಡ್ಬಿಡುವಂಥದ್ದು. ಹೀಗಿರುವಾಗ ಮೊದಲ ಪುಸ್ತಕವನ್ನ ಬರೆದಿರುವಂತಹ ಸತೀಶ್ ಅವರಿಂದ ಆರಂಭಿಸ್ತಾ, ಸತೀಶ್ ಅವರೇ, ಮೊದಲಿಗೆ ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಮೊದಲ ಎರಡು ಪುಸ್ತಕಗಳು ಬರ್ತಾ ಇರುವಂತಹ ಸಂದರ್ಭದಲ್ಲಿ.
ಧನ್ಯವಾದಗಳು ಸರ್.
ಈ ಜನಕ್ಕೆ, ನಮ್ಮಂಥವರೆಲ್ಲರಿಗೂ ಯಾಕೆ ಸಾಕು ಅನ್ನಕ್ಕಾಗಲ್ಲ? ಯಾರೋ ನಿಮಗ್ ದುಡ್ಡು ಬಂದಿದೆ ಅಂತ ಸಂದೇಶ ಕಳಿಸಿದ್ರೆ ನಮ್ಗೆ ಯಾಕೆ ಟೆಂಪ್ಟ್ ಆಗುತ್ತೆ? ಯಾಕೆ ಯಾವುದೋ ಒಂದು ಲಿಂಕು ಅಪ್ಪ ಅಮ್ಮ ಇಲ್ಲದೆ ಇರುವಂತದ್ದು ನಮ್ಮ ಫೋನಿಗೆ ಬಂದಾಗ ಅದನ್ನು ಕ್ಲಿಕ್ ಮಾಡೋಣ ಅಂತ ಯಾಕೆ ಅನ್ಸುತ್ತೆ?
ಸರ್, ಇದರಲ್ಲಿ ಎರಡು ಮೂರು ವಿಷಯಗಳಿದೆ. ಒಂದು, ಅವ್ರು ಹೇಳ್ದಂಗೆ ಗ್ರೀಡ್. ಲಾಟ್ರಿ ಬಂದಿದೆ ಅಂದ್ರೆ ಯಾರಿಗ್ ದುಡ್ಡು ಬೇಡ, ಏನೋ ನನ್ನ ಅದೃಷ್ಟ ಬಂದಿದೆಯೇನೋ, ಯಾರೋ ನನ್ಗೆ ಇದ್ ನನ್ ಲಕ್ ಕುಲಾಯಿಸಿದೆ ಅಂತ ಅಂದ್ಬಿಟ್ಟು ಕ್ಲಿಕ್ ಮಾಡೋ ಅಂಥದ್ದು. ಎರಡನೇದು ಅಹಮ್ಮು. ನಾನ್ ಇಷ್ಟು ಓದಿದ್ದೀನಿ, ನನಗೆ ಎಲ್ಲ ಗೊತ್ತು, ನನ್ ಯಾರು ಮೋಸ ಮಾಡ್ತಾರೆ ಅನ್ನೋ ಒಂದು ಆ, ಅಹಮ್ಮು ಅಥವಾ ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು. ಇದು ಅವ್ರನ್ನ ಈ ಸೈಬರ್ ಕ್ರೈಮ್ಗೆ ಆ ಲಿಂಕೋ ಅಥವಾ ಅವ್ರ ಜೊತೆ ಮಾತಾಡಕ್ಕೋ ಅಥವಾ ಅವ್ರ ಫ್ರೆಂಡ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಕ್ಕೋ ಅದನ್ನ ಪ್ರೇರೇಪಿಸುತ್ತೆ. ಮೂರನೇದು ಅಜ್ಞಾನ. ಏನು ಅಜ್ಞಾನ ಅಂತಂತಂದ್ರೆ ಆ ಈ ಈ ತರನೂ ಮೋಸ ಹೋಗ್ಬೋದು ಅಂತ ಗೊತ್ತಿಲ್ಲದೆ ಇರೋ ಅಜ್ಞಾನ. ಸೊ ಅದುವೇ ಈ ಸೈಬರ್ ಕ್ರೈಮ್ಗೆ ಬಲೆಗೆ ಸಿಗಾಕೊಳ್ಳಕ್ಕೆ ಪ್ರೇರೇಪಿಸುತ್ತೆ. Thank you sir.
So ಚೆನ್ನಾಗಿ ಹೇಳಿದ್ರಿ. ಆ ನಾವು ಈ ಯಾವ ಕ್ರಮದಲ್ಲಿ ಪುಸ್ತಕಗಳ ಬಿಡುಗಡೆ ಆಯ್ತೋ ಅದರ ವಿರುದ್ಧ ಕ್ರಮದಲ್ಲಿ ಸಾಗೋಣ, ರಿವರ್ಸ್ ಕ್ರಾನಲಾಜಿಕಲ್ ಏಜಿನ ಕ್ರಮದಲ್ಲಿ ಸಾಗ್ತಾ ಆ ಇದರಲ್ಲಿ ನೆಕ್ಸ್ಟ್ ಯಂಗೆಸ್ಟ್ Rangaswamy Mookanahalli ಅವರು. ಸಾಕು ಅಂದವನು ಸಿರಿವಂತ, ಆದ್ರೆ ಹಣದ ಗುಣ ವಿಚಿತ್ರ ಗುಣ. ನಿಮ್ಮ ಇಪ್ಪತ್ತೈದನೇ ಪುಸ್ತಕದ ಬಗ್ಗೆ ಮಾತಾಡಿದ್ವಿ. ಹಣದ ವಿಚಿತ್ರ ಗುಣ ಏನಪ್ಪಾ ಅಂತ ಅಂದ್ರೆ ಅದು ಇನ್ನೂ ಬೇಕು ಬೇಕು ಅಂತಾನೆ ಪ್ರೇರೇಪಿಸ್ತಾ ಹೋಗುತ್ತೆ ನಮ್ಮನ್ನ. ಹೀಗಿರುವಾಗ ಸಾಕು ಅನ್ನೋದು ಎಷ್ಟು ಕಷ್ಟ?
ಧನ್ಯವಾದ, ಎಲ್ರಿಗೂ ನಮಸ್ಕಾರ. ನಾನು ಮೂರು ಇಲ್ಲ ಎರಡನೇ ಆಗ್ತಿದ್ನ ಸರಿ. ಆ ಸಾಕು ಅನ್ನೋದು ಬಹಳ ಕಷ್ಟ. ಆ ಸಾಕು ಅನ್ನೋದು ನೀವೇ ಹೇಳಿದ್ರಿ ಈಗ ಆಧ್ಯಾತ್ಮದ ಕಡೆ ಹೊರಡ್ಕೊಳ್ಳೋದು ಅಂತ ಹೇಳಿ. ಸಾಕು ಅನ್ನೋದು ನಿಜಕ್ಕೂ ಕಷ್ಟ. ಆದ್ರೆ ಒಂದಂಶ ನಾನು ಹೇಳ್ತೀನಿ, ಒಂದು ಹಂತದ ನಂತರ ನಾವ್ ಏನೇ ಗಳಿಸಿದ್ರು ಅದು ಕೇವಲ ಸಂಖ್ಯೆ ಆಗೋಗುತ್ತೆ ಅಲ್ವಾ? ಯಾಕಂದ್ರೆ ಈಗ ಆಹಾರಕ್ಕೆ ಬರೋದೇ ಆಯ್ತು ಅಂದ್ರೆ ನಾವ್ ಎಷ್ಟೇ ದುಡ್ಡಿದ್ರು ಅಷ್ಟೇ ತಿನ್ನಕ್ ಸಾಧ್ಯ, ಹೊಟ್ಟೆ ಎಷ್ಟಿದೆ ಅಷ್ಟೇ. ಅಮ್ಮಮ್ಮ ಏನೋ ತುಂಬಾ ಚೆನ್ನಾಗಿದೆ ಇವತ್ತು ಮಾಡಿರೋ ಉಪ್ಪಿಟ್ಟು, ಚೆನ್ನಾಗಿದೆ ಅಂತಂದ್ರೆ ಇನ್ನೇನ್ ಮಾಡ್ಬೋದು ನಾವು? ಇನ್ನೊಂದ್ ಸ್ವಲ್ಪ ಜಾಸ್ತಿ ಉಪ್ಪಿಟ್ಟು ತಿನ್ಬೋದಷ್ಟೇ. ಅದೇ ತರ ನಾವು ಎಲ್ಲೆಲ್ಲೇ ಮನೆ ಇಟ್ಕೊಂಡಿದ್ರು, ಹತ್ತಾರು ಮನೆ ಇದ್ರೂ ಕೂಡ ಹೂಡಿಕೆಯಲ್ಲಿ ಬದುಕಕ್ಕಾಗೋದು ಒಂದೇ ಮನೆಯಲ್ಲಿ. ಆ ಒಂದು ಆಧ್ಯಾತ್ಮಿಕತೆ, ಒಂದು ತತ್ವ, ಒಂದು ಸಿದ್ಧಾಂತ ಮನ್ಸಲ್ಲಿದ್ರೆ ಸಾಕು ಅನ್ನೋದು ಕಷ್ಟ ಕೂಡ ಅಲ್ಲ. ಹ್ಯಾವಿಂಗ್ ಸೆಡ್ that, ಸಾಕು ಅನ್ನೋದು ಬಹಳ ಬಹಳ ಕಷ್ಟ. ಹಾಗಾಗಿ ನಿಮ್ಮ ಒಂದು ಮಾತನ್ನೇ ಹೈಜಾಕ್ ಮಾಡಿದ್ದೆ ನಾನು. ಸಾಕು ಅಂದವನು ಸಿರಿವಂತ, ಬೇಕು ಎನ್ನುವ ಬೇಗುದಿಯಲ್ಲಿ ಬದುಕೋನೇ ಬಡವ ಅಂತ ನಾನು ಅದನ್ನ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲೂ ಮೊದಲಾರ್ಧನ ಇವರಿಂದ ಅವರವಲು ಪಡ್ಕೊಂಡು ಎರವಲು ಪಡ್ಕೊಂಡು ಮಿಕ್ಕಿದ್ದನ್ನ ನಾನು ಇದ್ ಮಾಡಿದ್ದೆ. ಸಾಕು ಅನ್ನೋದು ಕಷ್ಟ, ಆದ್ರೆ ಎಲ್ಲೋ ಒಂದು ಹಂತದಲ್ಲಿ ನಾವು ಸಾಕು ಅಂತ ನಿಲ್ಲಬೇಕಾಗುತ್ತೆ. ಬದುಕು ಅಂದ್ರೆ ಪ್ರಯಾಣ, ಅಕ್ಸೆಪ್ಟ್ ಮಾಡಿದೆ, ಆದ್ರೆ ಡೆಸ್ಟಿನೇಷನ್ ಅಲ್ಲ, ಪ್ರಯಾಣನೇ. ಆದ್ರೆ ಎಲ್ಲಿ ತನಕ ಅಂತ ನಾವು ಸಾಕ್ತಾನೆ ಇರಕ್ಕಾಗುತ್ತೆ? ನಾವು ನಡೆದು ಬಂದ ಹಾದಿನ ಹಿಂತಿರುಗಿ ನೋಡಿ ಆಸ್ವಾದನೆ ಮಾಡಕ್ಕಾದ್ರೂ ನಾವೆಲ್ಲಾರು ಒಂದ್ ಕಡೆ ನಿಲ್ಲೇಬೇಕಾಗುತ್ತೆ, ಸಾಕು ಅಂತ ಹೇಳಲೇಬೇಕಾಗುತ್ತೆ. ಬೇಕೋ ಬೇಡ ಅದನ್ನ ನಾವು ರೂಢಿಸ್ಕೋಬೇಕು, ಆ ಬೆಳೆಸ್ಕೊತಾ ಹೋಗ್ಬೇಕು. ಧನ್ಯವಾದ.
Jagadish Sharma ಸಂಪ ಅವರೇ, ಆ ಸಾಕು ಅಂತ ಅಂತಿದ್ದಂಗೆ ನಮ್ಮ ಬೇರೆ ಬೇರೆ ಆಶ್ರಮಗಳಲ್ಲಿ ನೋಡ್ಬೋದು, ವಾನಪ್ರಸ್ಥದ ಕಡೆ ಹೋಗುವಂತ ಇದರಲ್ಲಿ, ಅಥವಾ ಜೋಗಿಯವರು ಹೇಳಿದಾಗೆ ಮೋಕ್ಷದ ಕಡೆಗಿನ ತಿರುವಿನಲ್ಲಿ, ಎಲ್ಲ ಕಡೆನೂ ನಮಗೆ ಈ ಸಾಕು ಇದ್ದರೆ ಒಂದು ಸ್ಯಾಟಿಸ್ಫುವಂತಹ ದರ್ಶನದಲ್ಲೂ ಈ ಎಷ್ಟೋ ಕಡೆಯಲ್ಲಿ ಸಾಕು ಅಂತ ಅಂದೇ ಇದ್ದಿದ್ರಿಂದ ಆದಂತ ಅನಾಹುತ ಕಾಣಿಸುತ್ತೆ ಮಹಾಭಾರತದಲ್ಲೂ ಕೂಡ. ಇದ್ರ ಬಗ್ಗೆ ತಮ್ಮ ವ್ಯಾಖ್ಯೆ.
ನಿಜ, ಸಾಕು ಮೇಲೆ ಹೋಗ್ತಾ ಇದೆ. ಎರಡು ಸಾಕು ಇದೆ ಸಾಕುದ್ರಲ್ಲಿ, ಆ, ಎರಡು ಕ್ರಿಯಾಪದ. ಒಂದು ಸಾಕು ಅಂತ ಹೇಳೋದು, ಇನ್ನೊಂದು ಸಾಕಬೇಕು ಅನ್ನುವ ಸಾಕು ಅಂತ. ಮಗನನ್ನ ಸಾಕು, ಮಕ್ಕಳನ್ನ ಸಾಕು ಅಂತ ಹೇಳಿ ಸಲಹೋದು ಅಂತ.
ಸಲ ಹೋದು ಅಂತ.
ಈ ಸಾಕು, ಮೊದಲನೇ ಸಾಕು ನೀವು ಹೇಳ್ತಾ ಇದ್ರಲ್ಲ, ಆ ಸಾಕು ಬಂದ್ರೆ ಅದು ನಮ್ಮನ್ನ ಸಾಕತ್ತೆ.
ಕರೆಕ್ಟ್.
ನಾವೇನ್ ಅನ್ಕೊಂಡಿದೀವಿ ಅಂದ್ರೆ, ರಂಗಸ್ವಾಮಿ ಅವರು ಒಪ್ಪಲ್ಲ, ನಾವು ಇದು ನಮ್ಮನ್ನ ಸಾಕತ್ತೆ ಅಂತ ಅನ್ಕೊಂಡು ಹೊರಟಿದೀವಿ, ಆದ್ರೆ ಅದು ಸಾಕಲ್ಲ ಅಂತ. ಆ ನಾನ್ ಹೇಳ್ಬೇಕಾಗಿರೋದನ್ನೆಲ್ಲ ರಂಗಸ್ವಾಮಿ ಅವ್ರು ಹೇಳಿರೋದ್ರಿಂದಾಗಿ ಕಷ್ಟ ಆಗಿದೆ. ಇಷ್ಟೊಳ್ಳೆ ಪುಸ್ತಕ ಬರೆದು ಆ, ಗಳಿಸಿ ಅಂತ ಹೇಳ್ತಾನೆ ಸಾಕು ಅನ್ನೋ ಒಂದು ಅಂಶವನ್ನು ಇಟ್ಕೊಂಡು ಹೊರಟಿದಾರಲ್ಲ, ಇದು ವಾಸ್ತವದ ಆರ್ಥಿಕ ನೀತಿ ಆಗ್ಬೇಕಾಗಿರೋದು. ದುಡಿಬೇಕು, ನಮ್ಮ ನಾವು ಸಂಪಾದಿಸಬೇಕು, ನಮ್ಮದಾದ ಕೋಶ, ರಾಜ್ಯ ಎಲ್ಲವೂ ಬೇಕು. ಆದ್ರೆ ಎಲ್ಲೋ ಒಂದು ಕಡೆಗೆ ಎಷ್ಟು ಅಂತ ಒಂದು ಬೇಕು ಅಂತ, ಮಿತ ಅಂತ ಒಂದು ಶಬ್ದ ಬಳಸ್ತಾರಲ್ಲ ಕನ್ನಡದಲ್ಲಿ, ಮಿತ ಅನ್ನೋದನ್ನ ನಾವು ಕಡಿಮೆ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿದೀವಿ. ಸಂಸ್ಕೃತದಲ್ಲಿ ಆ ಶಬ್ದಕ್ಕೆ ಅರ್ಥ ಅಳತೆ ಮಾಡಲ್ಪಟ್ಟಿದ್ದು ಅಂತ ಅರ್ಥ. ಮಿತ ಅಂದ್ರೆ ಅಳೆಯಲ್ಪಟ್ಟಿದ್ದು ಅಂತ. ಎಷ್ಟು ಬೇಕು ಅಂತ ಅಳತೆ ಬೇಕು ಅಂತ. ಅಳತೆ ಅಂತಂದ್ರೆ ಅಲ್ಲಿ ಕಡಿಮೆನೂ ಆಗ್ಬಾರ್ದು, ಹೆಚ್ಚು ಆಗ್ಬಾರ್ದು, ಅದು ಅಳತೆ. ಕಡಿಮೆ ಆದ್ರೂ ಅಲ್ಲ, ಹೆಚ್ಚಾದ್ರೂ ಅಲ್ಲ ಅನ್ನೋ ತರಹದ್ದು ಅಂತ. ಅದು ಅದು ಗುರಿ ತಪ್ಪಿದಾಗ ಮಹಾಭಾರತ ಹುಟ್ಕೊಂಡಿದೆ ವಾಸ್ತವವಾಗಿ. ಎಷ್ಟು ವಿಚಿತ್ರ ಅಂದ್ರೆ, ದುರ್ಯೋಧನ ಆಸೆಯ ಹಿಂದೆ ಬಿದ್ದ, ಸಾಕು ಅಂತ ಅನ್ನಿಸ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಯುದ್ಧ ನಡೀತು ಅಂತ ಹೇಳ್ತೀವಿ.
ಆದ್ರೆ ಆ ಕಡೆ ಯುದ್ಧ ನಡೆದು ಯುಧಿಷ್ಠಿರನಿಗೆ ರಾಜ್ಯ ಕೊಡೋದ್ರಲ್ಲಿ ಮುಕ್ತಾಯ ಆಯಿತು ಅಂತ ಅಂದಾಗ, ಹಾಗಿದ್ರೆ ಎರಡಕ್ಕೆ ಏನ್ ವ್ಯತ್ಯಾಸ ಹೇಳ್ತೀರಿ ನೀವು ಅಂತ. ನೀನು ರಾಜ್ಯಕ್ಕೆ ಆಸೆ ಪಡಬೇಡ ಅಂತ ಕೃಷ್ಣ ಹೋಗಿ ದುರ್ಯೋಧನನಿಗೆ ಹೇಳ್ತಾನೆ. ಅದ್ರ ಅರ್ಥದಲ್ಲಿ ಅರ್ಧ ರಾಜ್ಯ ನೀನು ಇಟ್ಕೋ, ಅರ್ಧ ರಾಜ್ಯ ಯುಧಿಷ್ಠಿರನಿಗೆ ಕೊಡು ಅಂತ ಅಂದ್ರೆ ಯುಧಿಷ್ಠಿರನಿಗೆ ರಾಜ್ಯದ ಆಸೆಯನ್ನ ಇವರೆಲ್ಲ ಪುರಸ್ಕರಿಸ್ತಾ ಇದ್ದಾರೆ, ದುರ್ಯೋಧನನಿಗೆ ಪುರಸ್ಕರಿಸ್ತಾ ಇಲ್ಲ. ದುರ್ಯೋಧನನ ಆಸೆ ತಪ್ಪು, ಪಾಂಡವರ ಆಸೆ ಸರಿ ಅಂತ ಬಂದಾಗಲೇ ಜಿಜ್ಞಾಸೆ ಹುಟ್ಟುಕೊಂಡಿದೆ ಅಂತ. ಈಗ ತುಂಬಾ ಜನ ಪಾಂಡವರನ್ನ ಪ್ರಶ್ನಿಸ್ತಾ ಇರೋದು ಅವರೇನು ಒಳ್ಳೆಯವರಲ್ಲ ಬಿಡಿ, ಆ ಅದಕ್ಕೆ ಯುದ್ಧ ಮಾಡ್ಲಿಲ್ವ ಒಂದು ಇದಕ್ಕಾಗಿ ಅನ್ನೋ ಮಾತಾಡ್ತಾ ಇರೋದು ಎಲ್ಲಿ ಅಂದ್ರೆ ಇಲ್ಲಿ ಅಂತ. ದುರ್ಯೋಧನ ಆಸೆಗೂ ಧರ್ಮರಾಜನ ಆಸೆಗೂ ಒಂದು ಸಣ್ಣ ಗೆರೆ ಇದೆ, ತುಂಬಾ ಸಣ್ಣ ಗೆರೆ ಅದು. ಆ ಗೆರೆ ದುರ್ಯೋಧನನಿಗೆ ಕಾಣಿಸಿಲ್ಲ, ಯುಧಿಷ್ಠಿರನಿಗೆ ಕಾಣಿಸ್ತು. ಹಾಗಾಗಿ ಅವನು ಅದು ಬಂದಾಗ ತಗೊಳ್ಳೋದಕ್ಕೂ ಸಿದ್ಧ, ಬೇಡ ಅಂದ್ರೆ ಬಿಡೋದಕ್ಕೂ ಸಿದ್ಧ ಅಂತ. ಅಷ್ಟೊಂದು ಯುದ್ಧ ಮಾಡಿ ಮೂವತ್ತಾರು ವರ್ಷ ಆಳ್ತಾರೆ ಅವರು. ಎಷ್ಟು ಕಾಲ ಆಡಿದ್ರು ಅವರನ್ನ ಕೇಳೋರಿಲ್ಲ. ಮೂವತ್ತಾರು ವರ್ಷ ಆದ್ಮೇಲೆ ಅವರೇ ಸಾಕು ಅಂತ ಅಂದ್ಕೊಂಡು ಸ್ವರ್ಗಾರೋಹಣಕ್ಕೆ ಹೊರಟು ಬಿಡ್ತಾರೆ. ಈ ಸಾಕುತನ ಇದ್ರೆ ಅದು ಬದುಕನ್ ಸಾಕತ್ತೆ.
ತುಂಬಾ ಚೆನ್ನಾಗಿದೆ. ಈ ಆಹಾರದ ವಿಷಯಕ್ಕೆ ಬಂದಾಗ ಸರ್, ದುರ್ಯೋಧನ ಮತ್ತೆ ಯುಧಿಷ್ಠಿರನ ನಡುವೆ ಸಣ್ಣ ಗೆರೆ ಇದೆ ಅಂತ ಹೇಳಿದ್ರಲ್ಲ, ಆ ಸಣ್ಣ ಗೆರೆಯೂ ಅಳಿಸೋಗುತ್ತೆ ಎಷ್ಟೋ ಬಾರಿ ಆಹಾರ ನಾವು ಸ್ವೀಕರಿಸ್ತಾ ಇರುವಂತ ಸಂದರ್ಭದಲ್ಲಿ ಸಾಕು ಅಂತ ಹೇಳಕ್ಕೆ ಆಗಲ್ಲ.
ಸರ್.
ಅವ್ರು ಹೇಳಿದಾಗೆ ಮಿತ ಮುಖ್ಯ. ತಾವೂನುವೆ ಆಹಾರ ಹಿತವಾಗಿರ್ಬೇಕು, ಮಿತವಾಗಿರ್ಬೇಕು ಅಂತ ಅನ್ನೋದನ್ನೇ ಕೋರಾಗಿ ಇಟ್ಕೊಂಡು ಬರ್ದಿದ್ದೀರಿ. ನಮ್ಮ ನಮ್ಮ ಮಾವ ಇನ್ನೊಂದು ಮಾತು ಅದಕ್ಕೆ ಆಡ್ ಮಾಡ್ತಾರೆ ಆಹಾರದ ಬಗ್ಗೆ ಹೇಳ್ತಾ, ಹಿತವಾಗಿರ್ಬೇಕು, ಮಿತವಾಗಿರ್ಬೇಕು, ಜಿತವಾಗಿರ್ಬೇಕು ಅಂತ ಆ ಮೂರನೇ ಆಯಾಮವನ್ನು ಕೊಡ್ತಾರೆ ಅದಕ್ಕೆ. ಸೊ ಆಹಾರದಲ್ಲಿ ಹಿತ ಮಿತ ಸಾಕುಗಳು ಎಷ್ಟು ಕಷ್ಟ, ಯಾಕೆ ಕಷ್ಟ?
ಹಿತ ಮಿತ. ಮಿತ ಶಬ್ದದ ವ್ಯಾಖ್ಯಾನವನ್ನ ಬಹಳ ಸೊಗಸಾಗಿ ಮಾಡಿದ್ದಾರೆ Jagadish Sharma ಅವರು. ನನ್ನ ಕೆಲಸವನ್ನ ಸರಳಗೊಳಿಸಿದ್ರು. ಪ್ರಕೃತಿ ನಮ್ಮ ದೇಹದಲ್ಲಿ ಥ್ರಿಫ್ಟಿ ಜೀನ್ಸ್ ಅಂತ ಕೆಲವು ವಂಶವಾಹಿಗಳನ್ನ ಸ್ಥಾಪಿಸ್ಬಿಟ್ಟಿದೆ. ಯಾಕೆ ಸ್ಥಾಪಿಸ್ತು? ನಮ್ಮ ಪೂರ್ವಜರು ಅಲೆಮಾರಿಗಳಾಗಿದ್ರು. ಒಂದು ಹೊತ್ತಿನ ಊಟದ ಭರವಸೆ ಇರಲಿಲ್ಲ. ಆದರೆ ನನಗೆ ಊಟದ ಭರವಸೆ ಇದೆ. ಇವತ್ತು ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಯಿತು ಅಂದ್ರೆ ಊಟ ಖಂಡಿತ ಇರುತ್ತೆ, ಆ ಭರವಸೆ ನನಗೆ ಉಂಟು. ಆದರೆ ನನ್ನ ಪೂರ್ವಜರಿಗೆ ಇರಲಿಲ್ಲ. ಹಾಗಾಗಿ ಪ್ರಕೃತಿ ಒಂದು ಸೂಕ್ಷ್ಮವಾದ ಒತ್ತಡವನ್ನ ಹಾಕ್ತು ಮನುಷ್ಯನ ಮೇಲೆ. ಯಾವಾಗ ಆಹಾರ ಸಿಗುತ್ತೋ ಚೆನ್ನಾಗಿ ತಿಂದ್ಬಿಡು, ಕಂಠ ಪೂರ್ತಿ ತಿನ್ನು, ತಿನ್ನು ತಿನ್ನು, ವಾಂತಿ ಆದರೂ ಪರವಾಗಿಲ್ಲ ತಿನ್ನು.
ಯಾಕೆ ಹೀಗೆ ಒಂದು ಒತ್ತಡವನ್ನ ಹಾಕ್ತು ಅಂದ್ರೆ, ನಾಳೆಯ ಊಟದ ಭರವಸೆ ಇಲ್ಲ. ಹಾಗಾಗಿ ತಿಂದು ತಿಂದು ಒಂದಷ್ಟು ಕೊಬ್ಬು ಸಂಗ್ರಹ ಆಗಿದ್ರೆ ಆ ಕೊಬ್ಬನ್ನೇ ಶಕ್ತಿಯನ್ನಾಗಿ ಪರಿವರ್ತಿಸ್ಕೊಂಡು ಜೀವವನ್ನ ಹಿಡಿದಿಡಬಹುದು. ಆ ಜೀವವನ್ನ ಹಿಡಿದಿಡೋದಿಕ್ಕೆ ಈ ತಿನ್ನುವ ಸಾಕು ಅನ್ನೋ ಶಬ್ದವೇ ನಿನ್ನ ಹತ್ರಕ್ಕೆ ಬರದೇ ಇರೋ ಹಾಗೆ ನೋಡಿಕೊಳ್ಳುವ ಒಂದು ಸಂಚು ಅಂತ ನಾನು ಹೇಳಲ್ಲ, ಒಂದು ವ್ಯವಸ್ಥೆಯನ್ನು ರೂಪಿಸ್ತು ಪ್ರಕೃತಿ. ಆದರೆ ಇವತ್ತು ನಾಗರಿಕತೆ ಅನ್ನೋದು ಯಾವ ಮಟ್ಟಕ್ಕೆ ಬಂದಿದೆ ಅನ್ನೋದು ನಮಗೆಲ್ಲ ಗೊತ್ತು. ಆದರೆ ಆ ಜೀನ್ಸ್ಗಳ ಬದಲಾವಣೆ ಆದವಾ? ಆಗಲಿಲ್ಲ. ಬದುಕು ಬದಲಾವಣೆ ಆಯಿತು, ಜೀನ್ಸ್ ಬದಲಾವಣೆ ಆಗಲಿಲ್ಲ. ಹಾಗಾಗಿ ಇವತ್ತೂ ಸಹ ಆ ತಿನ್ನು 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 ಅನ್ನೋ ಒತ್ತಡ ಇದೆ. ಬೆಳಿಗ್ಗೆ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಎಷ್ಟು ಚೆನ್ನಾಗಿತ್ತು ಅಂದ್ರೆ ಎರಡನೇ ಸಲ ಮೂರನೇ ಸಲನೂ ಹಾಕಿಸ್ಕೊಂಡ್ವಿ ನಾವು. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಒಂದು ಘಟ್ಟದಲ್ಲಿ ಒಂದು ಸರಳ ಸೂತ್ರವನ್ನ ನಾವು ಸ್ಥಾಪಿಸ್ಕೋಬೇಕು. ಆಯ್ತು, ತಿನ್ನು ತಿನ್ನು ಅಂತ ಹೇಳುತ್ತೆ, ತಿಂದು ಬಿಡೋಣ, ಆದ್ರೆ ತಿಂದದ್ದನ್ನ ಆವತ್ತೇ ಖರ್ಚು ಮಾಡೋಣ. ನೀವೆಷ್ಟು ತಿಂದಿರ್ತೀರೋ ಅಷ್ಟು ಶಕ್ತಿಯನ್ನ ಆವತ್ತೇ ವ್ಯಯ ಮಾಡಿದ್ರೆ ತೊಂದರೆ ಇರೋದಿಲ್ಲ. ಆ ಹಿತಮಿತ ಅನ್ನೋ ಅರ್ಥ ಸಹಜವಾಗಿ ಬರುತ್ತೆ. ಹಾಗಾಗಿ ಈ ಒಂದು ಥ್ರಿಫ್ಟಿ ಜೀನ್ಸ್, ಹಿತ ಮಿತ ಇದರ ಸೂಕ್ಷ್ಮವನ್ನ, ಆಯಾಮವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಎಲ್ಲೋ ಒಂದು ಕಡೆಗೆ ಧಾರ್ಮಿಕ ಜಿಜ್ಞಾಸೆ, ಯುಧಿಷ್ಠಿರನ ಮನೋಭಾವ ಬೇಕು ಅಂತ ಅನ್ಸುತ್ತೆ ನನಗೆ.
ಬಹಳ ಚೆನ್ನಾಗಿ ಹೇಳಿದ್ರಿ ಸೋಮೇಶ್ವರ್ ಅವರೇ. ಈ ಥ್ರಿಫ್ಟಿ ಜೀನ್ಸ್ ಬಹುಶಃ ಆಹಾರದ ವಿಷಯದಲ್ಲಿ ಮಾತ್ರ ಅಲ್ಲ, ಬೇರೆಲ್ಲ ವಿಷಯದಲ್ಲೂ ಕೆಲಸ ಮಾಡುತ್ತೆ ಅಂತ ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ, we have as humans moved from a situation of scarcity to a situation of abundance. So ಈ ಪ್ರಯಾಣದಲ್ಲಿ ನಮಗೆ ಆ ಥ್ರಿಫ್ಟಿ ಜೀನ್ಸ್ ಇನ್ನು ಕೆಲಸ ಮಾಡ್ತಿರೋದ್ರಿಂದ ಶೇಖರಿಸಿಟ್ಕೊಳ್ಳುವಂತ ಮನೋಭಾವ ಹೆಚ್ಚಾಗಿದೆ. ಆಮೇಲೆ ಆ ಶೇಖರಿಸಿಟ್ಟಿಟ್ಕೊಂಡಿದ್ದನ್ನ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಗೊತ್ತಾದ್ರೆ ಅದನ್ನೆಲ್ಲ ಕಳ್ಕೊಂಡ್ಬಿಡುವಂತ ಸಾಧ್ಯತೆ ಇದೆ. ಅದು ಅತಿರೇಕಕ್ಕಿಟ್ಕೊಂಡು ಈ ದುರಾಸೆನಲ್ಲೇ ಮುಳುಗೋಗಿ ನಾವು ಬೇರೆ ಆಧ್ಯಾತ್ಮವನ್ನು ಮತ್ತೆ ಬೇರೆ ಬಿಡುಗಡೆ ಮಾರ್ಗಗಳನ್ನು ಅನುಸರಿಸೋದು ಕಷ್ಟ ಆಗಿದೆ. ಬೊಜ್ಜು ಶೇಖರಣೆ ಆಗ್ತಾ ಇದೆ, ಇವೆಲ್ಲ ಆಗ್ತಾ ಇರುವಂತದ್ದು ಕಾಣಿಸ್ತಾ ಇದೆ.